ಆಡಳಿತೆಯಲ್ಲಿದ್ದೇವೆ. ಪ್ರಜಾಪ್ರಭುತ್ವದಲ್ಲಿ ಜನರಿಂದ ಜನರಿಗಾಗಿ, ಜನರಿಗೆ ಜನರಿಗೋಸ್ಕರ ಸಮಾಜದ ಆಡಳಿತ ಎಲ್ಲಿದೆ ಆ ಘನತೆ? ಅದೇ ಸಮಯದಲ್ಲಿ ಬಾಗಲಕೋಟೆಯಿಂದ ಇನ್ನು ಗಂಡ ಹೆಂಡತಿ ಇಬ್ರು ಒಂದು ಮಗುವನ್ನು, ಆರು ತಿಂಗಳ ಮಗುವನ್ನು ಕರ್ಕೊಂಡು ಬರ್ತಾರೆ. ಏನಪ್ಪ ಸಮಸ್ಯೆ ಅಂತ ಕೇಳಿದೆ. ಸ್ವಾಮಿ, ಈ ಮಗು ನೋಡೋಕೆ ಚೆನ್ನಾಗೇ ಇದೆ, ಈ ಮಗುವಿಗೆ ಗುದದ್ವಾರ ಇಲ್ಲ, ನೋ ರೆಕ್ಟಮ್. ಅಂದ್ರೆ ರೆಕ್ಟಮ್ ಮೇಲೆ ಪರೆ ಬೆಳೆದು ಹೋದೆ. ಅವರು ಬಾಗಲಕೋಟೆ ಡಾಕ್ಟರ್ ಹೇಳ್ತಾರೆ, ಬೇಸರ ಮಾಡ್ಕೊಳ್ಬೇಡಿ, ಇದಕ್ಕೆ ಪರಿಹಾರ ಇದೆ, ಈ ಮಗುವನ್ನು ಒಂದು ಸುಸಜ್ಜಿತ ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ಅಂತ. ಅವರು ಮಗುವನ್ನು ಸರ್ಕಾರಿ ಮೆಡಿಕಲ್ ಕಾಲೇಜ್ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಮಕ್ಕಳ ತಜ್ಞ ಪೀಡಿಯಾಟ್ರಿಷಿಯನ್ ಮಗುವನ್ನು ಪರೀಕ್ಷೆ ಮಾಡ್ತಾನೆ. ಪರೀಕ್ಷೆ ಮಾಡಿ ಹೇಳ್ತಾನೆ, ಇಷ್ಟು ಕೊಟ್ಟರೆ ನಾನು ಸರಿ ಮಾಡಿ ಕೊಡ್ತೇನೆ ಅಂತ. ಅವ್ರು ತಮ್ಮಲ್ಲಿದ್ದ ಹಣ ಕೊಡ್ತಾರೆ, ಇದು ಸಾಲಲ್ಲ, ಇದಕ್ಕೆ ಬೇಕಾದರೆ ನಾನು ಪಕ್ಕದಲ್ಲಿ ಒಂದು ಸಂಧಿ ಮಾಡಿಕೊಡ್ತೇನೆ, ಮಲ ಅದರಿಂದ ಹೊರಗೆ ಹೋಗ್ತದೆ, ಮಗು ಒಂದು ಬ್ಯಾಗ್ ಹಾಕೊಂಡಿರ್ಬೇಕು ಜೀವನ ಪರ್ಯಂತ. ಎಂಥ ವೈದ್ಯ! ದೇವರನ್ನು ಕೇಳ್ಕೊಂಡಿರ್ಬೇಕು, ನನಗೆ ಶಿಕ್ಷಕ ಚಿಕಿತ್ಸೆ ಇದು ವಿದ್ಯೆ ಕೊಡಿ, ನನ್ನನ್ನು ವೈದ್ಯನಾಗಿ ಮಾಡಿ, ನನ್ನನ್ನು ಮಕ್ಕಳ ತಜ್ಞನಾಗಿ ಮಾಡಿ, ನನಗೊಂದು ಸರ್ಕಾರಿ ಕೆಲಸ ಕೊಡಿಸಿ. ದೇವರು ಎಲ್ಲ ವರ ಕೊಟ್ಟರು. ಅಲ್ಲೊಂದು ಆರು ತಿಂಗಳ ಮಗು ಬರ್ತದೆ, ಅದಕ್ಕೆ ಪರಿಹಾರ ಕೊಡುವಂತಹ ಶಕ್ತಿ ಈ ವೈದ್ಯನ ಕೈಯಲ್ಲಿತ್ತು. ಆದರೆ ದುರಾಸೆ ಅವನನ್ನು ಬಿಟ್ಟಿಲ್ಲ. ಇಂಥ ನೂರಾರು ಘಟನೆಗಳನ್ನು ನಾನು ಐದು ವರ್ಷದ ಅವಧಿಯಲ್ಲಿ ಕಂಡಿದ್ದೇನೆ. ಇನ್ನೊಂದಿನ ಇನ್ನೊಬ್ಬರು ಮಹಿಳೆ ಬರ್ತಾರೆ, ಸುಮಾರು ಎಂಬತ್ತೆಂಬತ್ತೈದು ವರ್ಷಕ್ಕೂ ಜಾಸ್ತಿ ವಯಸ್ಸಿನ ಮಹಿಳೆ. ಏನಪ್ಪ ಸಮಸ್ಯೆ ಅಂತ ಕೇಳಿದ್ರೆ, ಸ್ವಾಮಿ ನನಗೆ ಆದಾಯ ಇಲ್ಲ, ಒಬ್ಬ ಮಗ ಮುಂಬೈಯಲ್ಲಿ ಕೆಲಸ ಮಾಡ್ತಾನೆ ಅಂತ. ಇಲ್ಲಿ ಇರದೇ ಇರ್ಬೋದು, ಆದರೆ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ, ಇದೇ ರೀತಿ ಮುಂದುವರೆದ್ರೆ ಏನಾಗ್ತದೆ ಅಂತ. ಇದರ ಒಂದು ಪರಿಣಾಮ ಏನು? ಈ ಭ್ರಷ್ಟಾಚಾರದ ಪರಿಣಾಮ ಹಣದ ಉಬ್ಬರ. ನಾನು ಸ್ಕೂಲ್ಗೆ ಹೋಗ್ತಾ ಇದ್ದಾಗ ಒಂದು ಗ್ಯಾಲನ್ ಪೆಟ್ರೋಲ್ಗೆ ಹನ್ನೆರಡು ಆಣೆ, ಒಂದು ಲೀಟರ್ ಅಂದರೆ ಸುಮಾರು ಮೂರುವರೆ ನಾಲ್ಕು ಗ್ಯಾಲನ್ ಆಗ್ತದೆ. ಒಂದು ಲೀಟರ್ಗೆ ಅಂದು ಮೂರು ಆಣೆ. ಇವತ್ತು ನೂರ ಐದು ರೂಪಾಯಿ. ಆ ರೂಪಾಯಿಗೆ ಏನು ಬೆಲೆ ಇದೆ? ಎಪ್ಪತ್ತನೇ ಇಸ್ವಿಯವರೆಗೆ ಸುಪ್ರೀಂ ಕೋರ್ಟ್ ಜಡ್ಜರ ಸಂಬಳ ನಾಲ್ಕು ಸಾವಿರ, ಹೈಕೋರ್ಟ್ ಜಡ್ಜರ ಸಂಬಳ ಮೂರು ಸಾವಿರದ ಐನೂರು. ಮನೆ ಇಲ್ಲ, ಕಾರಿಲ್ಲ, ಎಲ್ಲ ಈ ಸ್ವಂತ ಇರಬೇಕು. ರೂಪಾಯಿಗೆ ಬೆಲೆ ಇತ್ತು ಆವತ್ತು. ಇದೇ ರೀತಿ ಹಣದ ಉಬ್ಬರ ಆದರೆ ಇವಾಗ ಓದ್ತಾ ಇರ್ತಾರೆ, ಇರ್ತಾರೆ ಪೇಪರ್ ಓದಿ. ನಾನು ಮೊದಲೇ ಸಲ ಇರೋ ಅಮೆರಿಕಕ್ಕೆ ಹೋದಾಗ ಒಂದು ಡಾಲರ್ಗೆ ನಾಲ್ಕು ರೂಪಾಯಿ ಐವತ್ತು ಪೈಸೆ, ಇವತ್ತು ತೊಂಬತ್ತೊಂಬತ್ತು ರೂಪಾಯಿಗೆ ಬರ್ತಾ ಇದೆ ಅಂತೆ ಒಂದು ಡಾಲರ್. ಎಂಥ ಪರಿಸ್ಥಿತಿಯಲ್ಲಿದ್ದೇವೆ. ಆದರೆ ನಮ್ಮಲ್ಲಿ ಅಯ್ಯೋ ನಾನು ಯಾಕೆ ಎಲ್ಲ ಇದೆಲ್ಲ ಮಾಡಬೇಕು, ನೀವೇನು ಮಾಡಕ್ಕೆ ಹೋಗಬೇಡಿ, ಆದರೆ ಮಾಡುವುದನ್ನು ಮಾಡಬೇಕಾದನ್ನು ಸರಿಯಾಗಿ ಮಾಡಿ. ಅಂದರೆ ಪ್ರಾಮಾಣಿಕತೆ ಇರಲಿ, ದುರಾಸೆ ಬೇಡ. ದುರಾಸೆಯಿಂದ ಆಗುವಂಥ ಘಟನೆಗಳು ನೀವು ನೋಡಿರ್ಬೇಕು ನಮ್ಮ ಪಕ್ಕದ ದೇಶದಲ್ಲಿ, ಇಲ್ಲಿ ಅಲ್ಲಿ ಅಲ್ಲಿ, ನಾನು ಹೆಸರು ಹೇಳಕ್ಕೆ ಹೋಗಲ್ಲ.
ಬಂಧುಗಳೇ, ಈ ಒಂದು ಮೌಲ್ಯ ತೃಪ್ತಿ ನಮ್ಮಲ್ಲಿದ್ದರೆ, ನಾನು ನೇರವಾಗಿ ನಿಮ್ಮ ಎದುರಿಗೆ ಮಾತ್ರ ಅಲ್ಲ, ಹಿಂದೆ ಕೂಡ ಶಾಲೆಯಲ್ಲಿ ಮಕ್ಕಳು ಎಲ್ಲ ಫಂಕ್ಷನಲ್ಲಿ ಹೇಳ್ತಾ ಇರ್ತೇನೆ, ಒಂದು ರೂಪಾಯಿ ತಪ್ಪು ಮಾಡಿ ನಾನು ತಗೊಂಡಿಲ್ಲ. ಮೂರು ಜನ ಮುಖ್ಯಮಂತ್ರಿಗಳು ನನಗೆ ಎಷ್ಟು ಹಣ ಕೊಡ್ತಾ ಇದ್ರು, ನನ್ನ ಹೆಸರು ಹಾಕಬೇಡಿ ಅಂದರೆ ಸ್ವಲ್ಪ ಯೋಚನೆ ಮಾಡಿ. ಇದ್ದದ್ರಲ್ಲೇ ತೃಪ್ತಿ ಪಡೆಯುವುದು. ಎಷ್ಟು ಹಣ ಇದ್ರೆ ಏನು ಪ್ರಯೋಜನ? ಮಾನಸಿಕ ತೃಪ್ತಿ ಇಲ್ಲದೆ ಇದ್ರೆ ಏನು ಪ್ರಯೋಜನ? ನನ್ನ ಒಬ್ಬನಿಂದ ಏನು ಮಾಡ ಮಾಡೋಕ್ಕೆ ಸಾಧ್ಯವಿದೆ ಅಂತ ಹೇಳಕ್ಕೆ ಹೋಗಬೇಡಿ. ನಿಮ್ಮಿಂದ ಶುರುವಾಗಲಿ, ಅದು ನಿಮ್ಮ ಮಕ್ಕಳಿಗೆ ಹೋಗಬೇಕು. ನಿಮ್ಮ ಮಕ್ಕಳ ಜೊತೆ ಸ್ವಲ್ಪ ಸಂಪರ್ಕ ಇಟ್ಕೊಳ್ಳಿ. ನೀವು ಆ ಮೌಲ್ಯವನ್ನು ಅಳವಡಿಸಿ, ಮಕ್ಕಳಲ್ಲಿ ಅಳವಡಿಸಿ, ಹಿಂದೆ ಇದ್ದಂತಹ ಸಮಾಜವನ್ನು ಕಟ್ಟಿ. ಆವಾಗ ಸಮಾಜದಲ್ಲಿ, ದೇಶದಲ್ಲಿ ಶಾಂತಿ ಇರ್ತದೆ. ಒಂದಿನ ಈ ಭ್ರಷ್ಟಾಚಾರವನ್ನು ನಿರ್ಮೂಲ ಮಾಡೋಕ್ಕೆ ಎಲ್ಲರೂ ಸೇರ್ತಾರೆ, ಆದರೆ ಅದರಿಂದ ಆಗುವ ಪರಿಣಾಮ, ದುಷ್ಪರಿಣಾಮಗಳನ್ನು ಯೋಚನೆ ಮಾಡೋಕ್ಕೆ ಸಾಧ್ಯವಿಲ್ಲ. ಎಷ್ಟು ಜನ ಸಾಯ್ತಾರೆ, ಎಷ್ಟು ಪ್ರಾಪರ್ಟಿಗಳು ಸುಟ್ಟು ಹೋಗ್ತವೆ. ಬಂಧುಗಳೇ, ತೃಪ್ತಿ ಅನ್ನೋ ಒಂದು ಗುಣ ಇದ್ದರೆ ನಿಮಗೆ ಸಂತಸ ಇರ್ತದೆ. ತೃಪ್ತಿ ಅಂದರೆ ಇದ್ದದ್ರಲ್ಲೇ ಸಂತಸ ಪಡೆಯೋದು. ಆದರೆ ಆಕಾಂಕ್ಷೆ ಕೂಡ ಇರಬೇಕು. ಆಕಾಂಕ್ಷೆಯನ್ನು ಪಡಿಬೇಕಾದ್ರೆ ಸರಿ ದಾರಿಯಲ್ಲಿ ಹೋಗಬೇಕು ಹೊರತು ಇನ್ನೊಬ್ಬನ ಜೇಬಿ ಕೈ ಹಾಕಿ ಹಣ ಮಾಡಬೇಡಿ, ಇನ್ನೊಬ್ಬನ ಹೊಟ್ಟೆ ಕಲ್ಲು ಹಾಕಿ ಹಣ ಮಾಡಬೇಡಿ. ಅದೇ ರೀತಿ ಇನ್ನೊಂದು ಮೌಲ್ಯದ ಅಗತ್ಯ ಇದೆ, ಅದು ಮಾನವೀಯತೆ. ನಾವು ಹುಟ್ಟುವಾಗ ಮಾನವರಾಗಿ ಹುಟ್ಟಲ್ಲ. ಮಾನವ ಅನ್ನುವ ಗುಂಪೇ ಸೈನ್ಸಲ್ಲಿ ಇಲ್ಲ. ಸೈನ್ಸಲ್ಲಿ ನಾವು ಹುಟ್ಟುವುದು ಹೋಮೋಸೆಪಿಯನ್ಸ್ ಅನ್ನುವ ಒಂದು ಗುಂಪಿಗೆ. ಮಾನವೀಯತೆ ಇದ್ರೆ ಮಾನವರಾಗ್ತೇವೆ ಅಂತ ನಮ್ಮ ಹಿರಿಯರು ಹೇಳ್ತಾರೆ. ಕವಿಗಳು ಬರ್ತಿದ್ದಾರೆ, ಏನೇ ಆಗು ಏನೇ ಆಗು ನಿನಗೆ ಬೇಕಾದವನಾಗು, ಆದರೆ ಮೊದಲು ಮಾನವನಾಗು ಅಂತಾರೆ. ಎಂಥ ಮಾತು! ಹುಟ್ಟುವಾಗ ಮಾನವನಾಗಿ ಹುಟ್ಟದೇ ಇದ್ರೂ ಜೀವನ ಪಥದಲ್ಲಿ ಮಾನವೀಯತೆಯನ್ನು ಅಳವಡಿಸಿಕೊಂಡು ಸಾಯುವಾಗ ಮಾನವನಾಗಿ ಸತ್ರೆ ಅದಕ್ಕೆ ಮೇಲ್ಪಟ್ಟಂತಹ ಗೌರವ ಯಾವುದು ಇಲ್ಲ ಅಂತ ನಾನು ನನ್ನ ಭಾಷಣದಲ್ಲಿ ಹೇಳ್ತಾ ಇರ್ತೇನೆ. ಮಾತ್ರ ಮಾನವರಾಗುವುದಲ್ಲ, ನಾವೆಲ್ಲರೂ ಮಾನವರಾಗಬೇಕು. ಒಂದು ಕಡೆ ಇವಾಗ ನಮ್ಮ ಲೀಗಲ್ ಪ್ರೊಫೆಷನ್ ಬಗ್ಗೆ ಒಂದು ವಿಚಾರ ನಾನು ಮಾತಾಡಕ್ಕೆ ಹೋಗ್ತೇನೆ. ಇವತ್ತು ಒಂದು ಕೋರ್ಟಲ್ಲಿ ಒಂದು ಕೇಸು ಮುಗಿಬೇಕಾದ್ರೆ ಹದಿನೈದರಿಂದ ಹದಿನಾರು ವರ್ಷ ಬೇಕು. ಇದು ತಪ್ಪು ನಿಮ್ದಲ್ಲ, ತಪ್ಪು ನ್ಯಾಯಾಧೀಶರದ್ದಲ್ಲ. ನಮ್ಮ ದೇಶದಲ್ಲಿ ಇವತ್ತು ಎಲ್ಲ ಕೋರ್ಟಲ್ಲೂ ಐವತ್ತು ಪರ್ಸೆಂಟ್ ಕೇಸ್ಗಳು ಸ್ಪೆಕ್ಯುಲೇಟಿವ್ ಲಿಟಿಗೇಷನ್. ಸೋಲ್ತೇವೆ ಅಂತ ಗೊತ್ತಿದೆ, ಆದರೆ ಸಮಯ ಬೇಕು ಅನ್ನೋ ಒಂದೇ ಒಂದು ಕಾರಣಕ್ಕಾಗಿ ಇಲ್ಲಿ ಕೇಸ್ ಹಾಕ್ತಾರೆ. ಐವತ್ತು ಪರ್ಸೆಂಟ್ ಕೇಸ್ ಆದರೂ ಸ್ಪೆಕ್ಯುಲೇಟಿವ್ ಲಿಟಿಗೇಷನ್. ಉದಾಹರಣೆಗೆ ಒಬ್ಬ ವ್ಯಕ್ತಿ ರೆಂಟ್ ಕಂಟ್ರೋಲ್ ಕೇಸ್ ಹಾಕ್ತಾನೆ. ಟೆನೆಂಟನ್ನು ನಾನು ಕೇಳಿದೆ ಮನೆ ಬಿಟ್ಕೊಡಿ ಅಂತ, ನಾನು ಒಪ್ಪಲ್ಲ, ನನ್ನ ಮಗನಿಗೆ ಮನೆ ಬೇಕಂತ ಒಂದು ಕೇಸ್ ಉದಾಹರಣೆಗೆ ಹಾಕ್ತಾನೆ. ಆ ಟೆನೆಂಟ್ ಹೇಳ್ತಾನೆ ನಾನು ಬಿಡಲ್ಲ ಅಂತ, ನೀವು ಕೋರ್ಟಿಗೆ ಹೋಗಿ ಅಂತಾರೆ. ಅಲ್ಲಿ ಹತ್ತರಿಂದ ಹದಿನೈದು ವರ್ಷ ಒಂದು ಕೋರ್ಟಲ್ಲಿ ಬೇಕು. ಯಾಕಂದರೆ ನೂರಾರು ಕೇಸ್ಗಳು ಪೆಂಡಿಂಗ್ ಇರ್ತದೆ. ಅದರಲ್ಲಿ ಐವತ್ತು ಪರ್ಸೆಂಟ್ ನನ್ನ ಅನಿಸಿಕೆಯಲ್ಲಿ ಸ್ಪೆಕ್ಯುಲೇಟಿವ್ ಲಿಟಿಗೇಷನ್. ಆ ಹದಿನೈದು ವರ್ಷ ಆದ ನಂತರ ಕೇಸಲ್ಲಿ ತೀರ್ಪು ಬರ್ತದೆ, ಲ್ಯಾಂಡ್ ಲಾರ್ಡ್ ಪರವಾಗಿ ಆಗ್ತದೆ, ಟೆನೆಂಟ್ ಮೇಲೆ ಕೋರ್ಟಿಗೆ ಹೋಗ್ತಾನೆ, ಅಲ್ಲಿ ಸ್ಟೇಟಸ್ ಕೋ ಮೇಂಟೈನ್ ಮಾಡೋಕ್ಕೆ ಆರ್ಡರ್ ಆಗ್ತದೆ. ಮತ್ತೆ ಅಲ್ಲೊಂದು ಹದಿನೈದು ವರ್ಷ ಆಯಿತು, ಮೂವತ್ತು ವರ್ಷ ಅಲ್ಲೇ ಆಯಿತು. ಸುಪ್ರೀಂ ಕೋರ್ಟಲ್ಲೂ ಅದೇ ಕತೆ. ಇವತ್ತು ಎಲ್ಲ ಕೇಸ್ಗಳು ಸುಪ್ರೀಂ ಕೋರ್ಟ್ವರೆಗೆ ಹೋಗ್ತದೆ. ಏನು ಪ್ರಯೋಜನ? ನಮ್ಮಲ್ಲಿ ಒಂದು ಮಾತಿದೆ, justice delayed is justice denied ಅಂತ. ಅದಕ್ಕೆ ಪೂರಕವಾಗಿ ನಾವು ಒಂದು ಸಹ ಶುರು ಮಾಡಿದ್ದೇವೆ, justice hurried is justice buried ಅಂತ. ಸ್ವಲ್ಪ ಯೋಚನೆ ಮಾಡಿ. ಈ ಒಂದು ಸ್ಪೆಕ್ಯುಲೇಟಿವ್ ಲಿಟಿಗೇಷನ್ ನಿಮ್ಮ ಕೈಯಲ್ಲಿ ಇಲ್ಲ. ಅದು ಹಾಕುವವನು ಬರ್ತಾನೆ ನಿಮ್ಮ ಹತ್ರ, ನೀವು ಹೇಳ್ಬೋದಿಲ್ಲ ಈ ಕೇಸ್ ನಾನು ತಗೊಳ್ಳಲ್ಲ ಅಂತ ಹೇಳಿದ್ರೆ ಇನ್ನೊಬ್ಬರ ಹತ್ರ ಹೋಗ್ತಾನೆ, ಅಲ್ಲಿ ಕೋರ್ಟಿಗೆ ಹೋಗ್ತದೆ ಅದು. ಅಂಥ ಕೇಸ್ಗಳು ಆದಷ್ಟು ಬೇಗ ಮೊದಲನೇ ಹಿಯರಿಂಗಲ್ಲಿ, ಎರಡನೇ ಹಿಯರಿಂಗಲ್ಲಿ ಮುಗಿದ್ರೆ ಸ್ಪೆಕ್ಯುಲೇಟಿವ್ ಲಿಟಿಗೇಷನ್ಸ್, ಆವಾಗ ಮಿಕ್ಕಿದ ಕೇಸ್ಗಳಿಗೆ ಸಮಯ ಇರ್ತದೆ. ಆದರೆ ಅದನ್ನು ಹೆಂಗೆ ನಿಲ್ಲಿಸೋದು? ನಿಮ್ಮಲ್ಲಿ ಕೆಲವು ಲಾಯರ್ಸ್ ಹೇಳ್ಬೋದು, ನಾವು ಯಾಕೆ ರೀ ಮಾಡಿ ನಿಲ್ಲಿಸ್ಬೇಕು, ಕೇಸ್ ತಗೊಳ್ಬಾರ್ದು ಯಾಕೆ, ನಿಮ್ಮ ಕಾಲದಲ್ಲಿ ನೀವು ತಗೊಂಡಿಲ್ವಾ ಅಂತ ಕೇಳ್ತಾರೆ. ನಮ್ಮ ಕಾಲದಲ್ಲಿ ಅಂಥ ಕೇಸ್ಗಳು ಇರಲಿಲ್ಲ. ಉದಾಹರಣೆಗೆ ನನ್ನ ತಂದೆಯವರು ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರಾಗಿದ್ದರು. ಅರವತ್ತ ಸಾವಿರದ ಒಂಬೈನೂರ ಅರವತ್ತ ಏಳರಿಂದ ಎಪ್ಪತ್ತ ಮೂರರವರೆಗೆ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರಾಗಿದ್ದರು. ಆಮೇಲೆ ರಾಜೀನಾಮೆ ಕೊಟ್ಟು ಬಂದರು. ಅವ್ರು ಸೂಪರ್ಸೀಡ್ ಮಾಡಿದರು ಅವರನ್ನು, ಒಂದು ರಾಜಕೀಯ ಪಕ್ಷ ರಾಜೀನಾಮೆ ಕೊಟ್ಟು ಬಂದರು. ಆವಾಗ ಒಂದು ವರ್ಷದಲ್ಲಿ ಸುಮಾರು ಒಂದು ಸಾವಿರ ಒಂದು ಸಾವಿರದ ನೂರು ಕೇಸ್ಗಳು ಹೋಗ್ತಾ ಇದ್ವು. ಒಂಬತ್ತು ಜನ, ಇಲ್ಲ ಹದಿಮೂರು ಜನ ಇದ್ದರು. ಕೇಶವಾನಂದ ಭಾರತಿಯಲ್ಲಿ ಹದಿಮೂರು ಜನ ಜಡ್ಜಸ್ ಇದ್ದರು. ಹದಿಮೂರು ಜನ ಜಡ್ಜಸ್ ಇದ್ದರು ಸುಪ್ರೀಂ ಕೋರ್ಟಲ್ಲಿ. ಇವತ್ತು ಮೂವತ್ತ ನಾಲ್ಕು ಜನ ಇದ್ದಾರೆ ಜಡ್ಜಸ್. ಇನ್ನೂ ಹತ್ತು ಬೇಕಂತ ಕೇಳಿದ್ದಾರೆ. ಸುಪ್ರೀಂ ಕೋರ್ಟಲ್ಲಿ ಅಷ್ಟು ಕೇಸ್ಗಳು. ಅಮೇರಿಕನ್ ಸುಪ್ರೀಂ ಕೋರ್ಟ್ ವರ್ಷಕ್ಕೆ ಆರು ತಿಂಗಳಲ್ಲಿ ಮಾತ್ರ ಕೆಲಸ ಮಾಡೋದು. ಒಂಬತ್ತು ಜನ ಜಡ್ಜಸ್ ಇದ್ದಾರೆ ಸುಪ್ರೀಂ ಕೋರ್ಟ್ ಸ್ಟಾರ್ಟ್ ಆದ ದಿವಸದಿಂದ ಕೊನೆಯವರೆಗೆ. ಅಲ್ಲೂ ಕೂಡ ಇದೇ ರೀತಿಯಲ್ಲಿ ಇದೆ, first court, second court, third court, high court, supreme court ಅಂತ.